ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಲೇಟ್ ಆಗಿಬಿಟ್ಟಿದೆ, ಇವಾಗಷ್ಟೇ ರೆಡಿ ಆಗಿದ್ದೀವಿ. ಒಂಬತ್ತು ಮುಕ್ಕಾಲು ಬಿಟ್ಟಿದೆ, ಇನ್ನು ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಇದೆ ಹೋಗಬೇಕು. ಸೊ ಬನ್ನಿ ಇವಾಗ ಹೋಗೋಣ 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 ಹೋಗೋಣ. ಗೈಸ್, ಇವಾಗ ಸ್ವಲ್ಪ ಲೇಟಾಗಿ ಬಂದೆ. ಸೈಫ್ ನನಗಿಂತ ಮುಂಚೆ ಬಂದ. ಅದೇ ನೋಡಿ ಇವಾಗ ನಮ್ಮ ಬ್ಯಾಕಲ್ಲಿ ಬರ್ತಿದ್ದಾನೆ. ರೀಸನ್ ಏನು ಗೊತ್ತಾ, ಕೀ ನನ್ನ ಹತ್ರ ಇತ್ತು, ಅವನು ರೂಮರಿಗೆ ಬಂದು ಮತ್ತೆ ರಿಟರ್ನ್ ಬರೋ ಅಷ್ಟರಲ್ಲಿ ಟೈಮೇ ಆಗ್ಬಿಡ್ತು. ಸೊ ಊಟ ಇರತ್ತಾ ಗೊತ್ತಿಲ್ಲ. ಸೊ ಇಲ್ಲಿ ಯಾರನ್ನ ನೋಡ್ತಾ ಇದ್ದೀರಾ ನಿಮ್ಗೆ ಗೊತ್ತಾಯ್ತಾ? ಇವನು his name is Lakshmappa, ಗೊತ್ತಲ್ವಾ ನಿಮಗೆ? ಬನ್ನಿ ಮತ್ತೆ ತೋರಿಸ್ತೀನಿ ಇವನು. ಸೊ ಫೈನಲಿ ಇವಾಗ ಊಟ ಮಾಡೋಣ. ಲಕ್ಷ್ಮಪ್ಪ ನೋಡಿ ಇಷ್ಟು ದಿನ ಪತ್ತೆ ಆಗಿತ್ತಿಲ್ಲ, ಎಲ್ಲೋ ಪ್ರಾರ ಪರಾರಿಯಾಗಿದ್ದ. ಇವಾಗ ಬಂದು ನಮ್ಮ ಪಿ ಜಿಯಲ್ಲಿದ್ದಾನೆ, ದುಡ್ಡು ಕೊಟ್ಟಿಲ್ಲ. ಸೊ ಬನ್ನಿ ಊಟ ಮಾಡಿ ಸಿಗ್ತೀನಿ. ಸೊ ಇವಾಗ ಊಟ ಎಲ್ಲ ಮಾಡಿ ತುಂಬ ಟೈಮ್ ಆಯಿತು. ಸೊ ಹೊರಗಡೆ ಹಿಂಗೆ ಇದೆ ನೋಡಿ. ಸೊ ಇವಾಗ ಎಲ್ಲಿಗೆ ಹೊರಟಿದ್ದೀನಿ ಅಂದರೆ ಅದೇ ಎಸ್ ಡಿ ಕಾರ್ಡ್ ಹೇಳಿದ್ನಲ್ಲ, ಸೊ ಇವತ್ತು ಇವಾಗ ಅಲ್ಲಿಗೆ ಹೋಗೋಣ. ಸೊ ಡೈರೆಕ್ಟ್ ಕ್ಯಾಮ್ರಾ ತಗೊಂಡೇ ಹೋಗ್ತೀನಿ, ಸುಮ್ಮನೆ ಆವಾಗ ಆವಾಗ ಹೋಗೋದು ಬರೋದಾಗಲ್ಲ. ಸೊ ಡೈರೆಕ್ಟ್ ಹೋಗಿ ಅಲ್ಲೇ ಚೆಕ್ ಮಾಡಿ ತರ್ತೀನಿ, ವರ್ಕ್ ಆದರೆ ಅಷ್ಟೇ ತರ್ತೀನಿ. ಸೊ ಸಿಕ್ಸ್ಟಿ ಫೋರ್ ಹೇಳಿದ್ದಾರೆ, ನೋಡೋಣ ಪ್ರೈಸ್ ಹೆಂಗೆ ಮಾಡ್ಕೊಡ್ತಾರೆ ಅಂತ. ಬನ್ನಿ ಇವಾಗ ಹೋಗೋಣ. ಬೆಂಗಳೂರಿನಲ್ಲಿ ಒಂದು ಕೊಡಗಿನ ಕಾರ್ ಕಾಣಿಸ್ತಾ ಇದೆ, ಕೆ ಟ್ವೆಲ್. ಗೈಸ್ ಇವತ್ತು ಮತ್ತೆ ನಾನು ನೋಡಿದ ಇದನ್ನೇ ಇಟ್ಟಿರೋದು ನಿಮಗೆ. ಸೊ ಈ ಡಬ್ಬ ಇಟ್ಟರೆ ಇವರು ತೆಗೆದಿರಲ್ಲ ಗುರು. ನೋಡೋಣ, ಅವ್ರಿಗೆ ಹೇಳ್ಬಿಟ್ಟಿರ್ತೀನಿ, ಫೋಟೋ ತಗೊಬಿಡ್ತೀನಿ. ಗೈಸ್ ಇವಾಗ ಆಫೀಸ್ ಹೋಗ್ತಿದ್ವಿ.
హలో.
ಇಲ್ಲಿ ನೋಡಿ ಲಕ್ಷ್ಮಪ್ಪ, ಇವನು ಇವತ್ತಿಂದ ಕಾಣಿಸಕ್ಕೆ ಕಾಣಕ್ಕೆ ಸಿಗಲ್ಲ ನಿಮಗೆ, ನೋಡ್ಕೊಬಿಡಿ.
ఈ అమ్మ ఇప్పుడు ఇంకా జస్ట్ ఇప్పుడు six thirty to eleven o'clock twelve o'clock.
ಫೈನಲ್ ಫೈನಲ್ ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂದರೆ ಇದೆ ಇಷ್ಟೇ. ಏನು ಮಾಡೋದು ನನಗೂ ಗೊತ್ತಾಗ್ತಾ ಇಲ್ಲ. ಬನ್ನಿ ಸೆಲ್ಟೋಸ್ ಫೋಕಸ್ ಆಗಪ್ಪ ಗುರು.
తెలియట్లేదు.
ಒಂದು ಪೋಲೋ ನಿಲ್ಸಿದ್ದಾರೆ ಇಲ್ಲಿ, ತೋರಿಸ್ತೀನಿ.
సరే.
ಒಳ್ಳೆ ಲೊಕೇಶನಲ್ಲಿ ನಿಲ್ಸಿದ್ದಾರೆ.
पावर आप जानेंगे इसका बारह हजार हॉर्स पावर, बारह।
ಗೈಸ್ ಎಕ್ಸಾಕ್ಟ್ ಲೆವೆನ್ ಬಂದು ಸಿಗ್ತೀನಿ, ಓಕೆನಾ? Bye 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 from Lakshmappa. So finally guys ಇವಾಗ ಹನ್ನೊಂದು ಗಂಟೆ ಆಗಿದೆ, ಇವಾಗ ಹೋಗ್ತಾ ಇದೀವಿ. ಇಲ್ಲಿ ಸೈಫ್ ಇದ್ದಾನೆ, ಇಲ್ಲಿ ಲಕ್ಷ್ಮಪ್ಪ ಇದ್ದಾನೆ. ಲಕ್ಷ್ಮಪ್ಪ ಇವಾಗ ಒಂದು ಮನೆಗೆ ಹೋಗ್ತಾನೆ, ಅಕ್ಕನ ಮನೆಗೆ ಅನ್ಕೋತೀನಿ, ನನಗೂ ಗೊತ್ತಿಲ್ಲ. ಅದೇ ಐ ಬಿಸ್ ಹೋಟೆಲ್ ಹೆಂಗೆ ಕಾಣಿಸ್ತೈತಿ. ಓಕೆ, ಸುಮ್ಮನೆ ಇವಾಗ ವೀಡಿಯೋ ಮಾಡಲೇಬೇಕು. ಸೊ ಬನ್ನಿ ಇವಾಗ ಊಟ ಏನಿದೆ ನೋಡಿ, ಮತ್ತೆ ವ್ಲಾಗ್ನ ಎಂಡ್ ಮಾಡೋಣ. Let's go. So finally ಇವಾಗ ನಮಗೆ ಊಟ ಇಲ್ಲ, ಲಾಸ್ಟ್ ಇಷ್ಟು ಊಟ ಸಿಕ್ಕಿದೆ. ಇನ್ನೇನು ಮಾಡೋ ಗೊತ್ತಿಲ್ಲ, ಇವಾಗ ಊಟ ಕೇಳ್ತೀವ ನೋಡೋಣ. ಸೊ ಬನ್ನಿ ಇವಾಗ ಸೈಫ್ ಕಾಲ್ ಮಾಡ್ತಿದ್ದಾನೆ. Guys let me show my outfit. ಇಷ್ಟು ದಿನ ಇದನ್ನು ಟ್ರೈ ಮಾಡಿಲ್ಲ ಈ ಎರಡು ಕಾಂಬೋ, ನನಗೆ ಯಾಕೋ ಸಖತ್ ಇಷ್ಟ ಆಗ್ಬಿಟ್ಟಿದೆ ಇದಂತೂ. ಈ ಮನೆದು ನೋಡಿ ನೈಟ್ ವ್ಯೂ ಸಖತ್ತಾಗಿದೆ. ಇಲ್ಲಿ ಯಾವ ಮನೆಯೂ ಈ ಥರ ಇಲ್ಲ, ಇದೊಂದೇ ಲೈಟಲ್ಲಿ ಸಖತ್ತಾಗಿ ಕಾಣಿಸ್ತಿದೆ. ನೈಟ್ ಇವ್ರನ್ನ ಡಿಸ್ಟರ್ಬ್ ಮಾಡಿ ಊಟ ತಗೋತಾ ಇದೀವಿ ಗೈಸ್. ಯಾವಾಗ ನೋಡಿದ್ರು ಇಲ್ಲ ಅಂತ ಹೇಳಿಲ್ಲ ಇವರಂತೂ. ಸೊ ಇವಾಗ ಫೈನಲಿ ಊಟ ಸಿಕ್ಕಿದೆ, ಊಟ ಮಾಡೋದು.
అబ్బా
ಇನ್ನೇನಿಲ್ಲ ಮಾಡ್ಕೊಳ್ಳೋದು. ಏನು ಎರಡೆರಡು ಪ್ಲೇಟ್ ಅನ್ಕೋಬೇಡಿ, ಇದ್ರಲ್ಲಿ ಸ್ವಲ್ಪ ಇದೆ, ಇದ್ರಲ್ಲಿ ಸ್ವಲ್ಪ ಇದೆ. ಇದು ಎಗ್ ಬುರ್ಜಿ. ಸೊ ಮತ್ತೇನಿಲ್ಲ, ಇವಾಗ ಈ ವ್ಲಾಗ್ನಲ್ಲಿ ಏನು ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ take care, bye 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 bye.
Vote ಬತ್ತೀಯಾ? ಟಾಟಾ. ಅಪ್ಪ ಎಲ್ಲಿ.